ನೋಡ್ತಾ ಇರ್ಬೋದು ಸ್ನೇಹಿತರೆ, ಒಂದು ಸೆಟ್ ಮಾಡಿ ತೆಗೆದಿದ್ದೇನೆ ರೀ ನಾನು. ಇದು ತೇರು, ಇವೆಲ್ಲ ಗೊಂಬೆ. ಸೊ ಇಲ್ಲೇ ರೆಡಿ ಮಾಡಿ ಇಟ್ಕೊಂಡೇನಿ. ನೆಕ್ಸ್ಟ್ ಟ್ರಿಪ್ ಇದು ತೇರಿನ ಸೆಟ್ಟು. ಇದ್ರೊಳಗೆ ಈ ಥರ ಒಂದು ತೇರಾಗೈತಿ. ವೀಕ್ಷಕರೇ, ನಮ್ಮ ಹಳ್ಳಿ ಕಡೆ ಎಲ್ಲರೂ ಮನೆಯೊಳಗೆ ನಾವು ತಯಾರಿಸ್ತೇವ್ರಿ. ಮಾರ್ಕೆಟಿಂದ ನಾವು ತಗೊಂಡು ಬರೋದಿಲ್ಲ ಸಕ್ಕರೆ ಗೊಂಬೆನ. ಸೊ ನಾವು ಇದು ಕಲರ್ ಅಂತೂ ಯಾವುದೇ ಯೂಸ್ ಮಾಡೋದಿಲ್ಲ. ತಮಗೇನಾದ್ರೂ ಕಲರ್ ಬೇಕಂದ್ರೆ ಈ ಮಾರ್ಕೆಟಲ್ಲಿ ಸಿಗ್ತಿರುವಂಥ ಕಲರ್ನ ಯೂಸ್ ಮಾಡಬೇಡ್ರಿ, ನಮಗೆ ತಿಳಿದಿದ್ದ ಪ್ರಕಾರ ಅಂದ್ರೆ, ಯಾಕಂದ್ರೆ ಕೆಮಿಕಲ್ ಇರ್ತೈತೆ ಅದ್ರೊಳಗೆ. ಸೊ ಅದರಿಂದ ನಿಮ್ಗೆ ಸ್ವಲ್ಪ ಕಲರ್ ಬೇಕಂದ್ರೆ ಕೇಸರಿ ದಳನ ಒಂಚೂರು ಬಿಸಿನೀರಾಗ ನೀವು ಹಾಕಿಟ್ಟು ಅದನ್ನ ಹಾಕಿ ಬೇಕಂದ್ರೆ ನೀವು ಕಲರಿನ ಗೊಂಬೆ ಕೂಡ ಮಾಡ್ಕೋಬಹುದು. ಬಟ್ ಆದ್ರೆ ಸ್ನೇಹಿತರೆ, ನಾವು ಯಾವ ಕಲರನ್ನು ಯೂಸ್ ಮಾಡೋದಿಲ್ಲ. ನಮಗೆ ಬಿಳಿ ಗೊಂಬೆನೇ ನಮ್ಗೆ ಚೆನ್ನಾಗಿ ಅನಿಸ್ತೈತಿ. ಸೊ ಹಾಗಾಗಿ ನಾವು ಬಿಳಿ ಕಲರ್ ಗೊಂಬೆನ ಮಾಡ್ಕೋತೀವಿ. ನಿಮ್ಮ ನಿಮ್ಮ ಇದ್ರ ತಕ್ಕಂಗೆ ನೀವು ಮಾಡ್ಕೋಬಹುದು. ಬಟ್ ಮಾಡೋದು ಮಾತ್ರ ತುಂಬಾನೇ ಸುಲಭ. ಸ್ವಲ್ಪ ಕೆಲವೊಂದು ಟ್ರಿಕ್ಸ್ ಅದಾವು, ಅದನ್ನ ಸರಿಯಾಗಿ ನಾವು ಪಾಲನೆ ಮಾಡಿದ್ರೆ ಈ ತರ ಗೊಂಬೆನ ಮನೆಯೊಳಗೆ ನಾವು ರೆಡಿ ಮಾಡ್ಕೋಬಹುದು. ಈ ಮಾರ್ಕೆಟ್ ಒಳಗೆ ಸಿಕ್ತಿರುವಂಥ ಗೊಂಬೆಗಳು ಅವರು ಮನೆಯಲ್ಲೇ ಮಾಡ್ತಾರೆ, ಬಟ್ ಅದ್ರೊಳಗೆ ಏನೇನು ಮಿಕ್ಸ್ ಮಾಡ್ತಾರೋ, ಕೆಮಿಕಲ್ ಏನು ಹಾಕ್ತಾರೋ ನಮ್ಗೆ ಯಾವುದು ಗೊತ್ತಾಗೋದಿಲ್ಲ. ಸೊ ಮನೆಯಲ್ಲಿ ಪುರ್ಸತ್ ಇರುವಂಥವ್ರು, ಟೈಮ್ ಇರೋರು ಈ ಥರ ಒಂದು ಹಾಫ್ ಆನ್ ಅವರ್ ಒಳಗೆಲ್ಲ ಆಗ್ಬಿಡ್ತೈತಿ ಇದು. ಆರಾಮಾಗಿ ಒಂದು ಅರ್ಧ ಕೆ ಜಿ ಸಕ್ಕರೆ ಇದಂದ್ರೆ ಇದರಿಂದ ಒಂದು ಎರಡು ಸೆಟ್ ಬರ್ತೈತಿ ನಿಮ್ಗೆ ಆರಾಮಾಗಿ. ಸೊ ಮನೆಯೊಳಗೆ ಮಾಡ್ಕೋಬಹುದು. ಮೊದಲನೇದಾಗಿ ಸಕ್ಕರೆ ಮುಳುಗುವಷ್ಟ ನೀರು ಹಾಕೊಂಡು ಒಲೆ ಮೇಲೆ ಇಟ್ಟೇನ್ರಿ ಪಾಕ ಬರಾಕ. ಸ್ನೇಹಿತರೆ, ಇದು ಪೂರ್ತಿ ಗಟ್ಟಿ ಪಾಕ ತಗೋಬೇಕ್ರಿ ನಾವು. ಈ ಪಂಚಮಿ ಒಳಗೆಲ್ಲ ಉಂಡಿ ಕಟ್ಟಕ್ ನಾವು ಗಟ್ಟಿ ಪಾಕ ತಗೋತೀವಲ್ಲ, ಆ ತರ ತಗೋಬೇಕು. ಸೊ ಇದು ಪಾಕ ರೆಡಿ ಆಗೈತೆ ಅನ್ನಕ ನಾವು ಚೆಕ್ ಮಾಡಕ ಒಂದು ಬಟ್ಟಲ್ದಾಗ ನೀರು ಇಟ್ಕೊಂಡೇನಿ ಸ್ನೇಹಿತರೆ. ಇದನ್ನ ಹೆಂಗ್ ಚೆಕ್ ಮಾಡೋದಂತ ನಿಮ್ಗೆ ಹೇಳ್ತೀನಿ. ಆನಂತರ ಇದು ಕಟ್ಕಿ ಸೆಟ್ ಬರ್ತೈತ್ರಿ ಸಕ್ಕರೆ ಗೊಂಬೆ ಮಾಡೋದು. ಇದು ಎರಡು ಪೀಸ್ ಇರ್ತೈತಿ. ಸೊ ಇದಕ್ಕೆ ಒಂದು ದಾರದಿಂದ ನಾವು ಅದನ್ನ ಜಾಯಿಂಟ್ ಮಾಡ್ಕೊಂಡೇವಿ ಕರೆಕ್ಟಾಗಿ. ಇದನ್ನ ನಾನು ಬಾದಾಮಿ ಒಳಗೆ ತಗೊಂಡ್ ಬಂದೇನ್ರಿ ಸಕ್ಕರೆ ಗೊಂಬೆ ಮಾಡೋದು. ಸೊ ನಿಮ್ಗೆ ಎಲ್ಲೂ ಸಿಗ್ಬಹುದು ಅನಿಸ್ತೈತಿ ಎಲ್ಲ ಕಡೆನೂ. ಸೊ ನೀವು ಟ್ರೈ ಮಾಡಿ ತರಿಸ್ಕೋಬಹುದು. ಈ ಕಡೆ ಪಾಕ ಬಂದಿದೆ ಅನಿಸ್ತಾ ಅನಿಸ್ತಾ ಇದೆ ಸ್ನೇಹಿತರೆ. ಒಂದ್ಸರಿ ಚೆಕ್ ಮಾಡ್ಕೊಂಡ್ಬಿಡೋಣ. ಈ ನೀರೊಳಗಡೆ ಹಾಕೋಬೇಕು. ಈ ನೀರೊಳಗಡೆ ಉಂಡೆ ಆಗ್ಬೇಕು ಸ್ನೇಹಿತರೆ. ಅದು ಉಂಡೆ ಥರ ಆತು ಅಂದ್ರೆ ಅದು ಸಕ್ಕರೆ ಗೊಂಬೆ ಮಾಡೋದಕ್ಕೆ ನಮಗೆ ರೆಡಿ ಆಗೈತಿ ಅಂತ ಅರ್ಥ. ನೀರೊಳಗಡೆ ಉಂಡೆ ಥರ ಬರ್ಬೇಕದು. ಸೊ ಇದೊಂದು ಚೂರು ಆಗ್ಬೇಕು ಅನಿಸ್ತೈತಿ. ಉಂಡೆ ಆಗ್ತಾ ಇಲ್ಲ ಸ್ನೇಹಿತರೆ, ಅದು ಕರಗ್ತಾ ಇದೆ. ಸೊ ಇನ್ನೊಂದು ಚೂರು ಆಗಲಿ ಅಂತ. ವೀಕ್ಷಕರೇ, ನಮ್ಮ ಅಡುಗೆ ಮನೆ ನೋಡಿ ದಯವಿಟ್ಟು ಏನು ಅನ್ಕೋಬೇಡಿ, ಇದು ನಮ್ಮ ಹಳ್ಳಿ ಒಳಗಿರುವಂಥ ಅಡುಗೆ ಮನೆ. ಸೊ ಇಲ್ಲಿ ಹಂಗ ಸೌದೆ ಮೇಲೆನೇ ಅಡುಗೆ ಮಾಡ್ತೀವಿ. ಬಟ್ ನಮ್ಮ ಮಾಡೋ ರೀತಿಗೆ ಸ್ವಲ್ಪ ಬೆಂಬಲ ಕೊಡ್ರಿ. ಇನ್ನೊಂದ್ಸರಿ ಚೆಕ್ ಮಾಡೋಣ. ವೀಕ್ಷಕರೇ, ಇದು ಉಂಡೆ ಆಗಾಕತ್ತೈತಿ. ಸೊ ಇವಾಗ ಇದು ರೆಡಿ ಆಗೈತೆ ಅಂತ ಅರ್ಥ.
ಇದನ್ನ ಕೆಳಗಿಳಿಸ್ಕೊಳ್ಳೋಣ. ಈಗ ಪಾಕನ ಕೆಳಗಿಳಿಸ್ಕೊಂಡೇನಿ. ಇದು ಕರೆಕ್ಟಾಗಿ ಹದಕ್ಕೆ ಬಂದೈತಿ. ಇದ್ರೊಳಗೆ ಈ ಈ ಸ್ಟೇಜ್ನಾಗ ನಾವು ನಿಂಬೆಹಣ್ಣು ಹಾಕೋಬೇಕು. ಭಾಳ ಅಲ್ಲ ಸ್ನೇಹಿತರೆ, ಸ್ವಲ್ಪ ಒಂದು ಎಂಟರಿಂದ ಹತ್ತು ಹನಿ ಆದ್ರೆ ಸಾಕು. ಸೊ ಇದು ಕರೆಕ್ಟಾಗಿ ಐತಿ. ಇವಾಗ ಹಾಕೋತೀನಿ. ಮೊದಲಿಗೆ ತೇರಿಂದ ಗೊಂಬೆಗೆ ಹಾಕೋತೀನಿ. ಬೇಗ ಬೇಗ ಹಾಕೋಬೇಕು ಸ್ನೇಹಿತರೆ, ಯಾಕಂದ್ರೆ ಜಲ್ದಿ ಇದು ಗಟ್ಟಿ ಆಗ್ತೈತಿ. ನೋಡ್ತಾ ಇರ್ಬೋದು, ಗಟ್ಟಿ ಆಗ್ತಾ ಬಂದ ಬಿಡ್ತಾಗ್ಲೇ. ಬೇಗ ಬೇಗ ಹಾಕೋಬೇಕು. ಸ್ವಲ್ಪ ಇದ್ರ ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇಡ್ಬೇಕು, ಯಾಕಂದ್ರೆ ಸ್ವಲ್ಪ ಹಾಕೋದ್ ಲೇಟ್ ಆದ್ರೆ ನಿಮ್ಗೆ ಗೊಂಬೆ ಸರಿಯಾಗಿ ಬರೋದಿಲ್ಲ. ಹಾಕಿದ ತಕ್ಷಣ ನೋಡ್ರಿ ಯಾವ ತರ ಗಟ್ಟಿ ಆತಂತ. ಸೊ ಸರಿ, ಒಂದು ಓಪನ್ ಮಾಡಿ ತೋರಿಸ್ತೀನಿ. ಈ ಸೈಡಿಗೆ ಹಾಕಿರೋ ರಬ್ಬರ್ನ ನಿಧಾನವಾಗಿ ತೆಗಿಬೇಕು ಸ್ನೇಹಿತರೆ, ಯಾವುದೇ ರೀತಿ ಗಡಬಡಿ ಮಾಡಕ್ ಹೋಗ್ಬೇಡ್ರಿ. ಸೊ ಇದನ್ನ ಬಹಳ ನಿಧಾನವಾಗಿ ಬಿಡಿಸ್ಬೇಕು. ನೋಡ್ರಿ, ಈ ತರ ನಿಮಗೆ ನೋಡೋದಕ್ಕೆ ಒಳಗೆ ಸಿಗ್ತೈತಿ. ನೋಡ್ತಾ ಇರ್ಬೋದು, ಇನ್ನೂ ಸುಡ್ತಾ ಇದೆ ಸ್ನೇಹಿತರೆ. ಇದನ್ನ ಈ ತರ ಮಾಡಿ ಬಿಡೋಣ. ಸ್ವಲ್ಪ ತಣ್ಣಗಾಗ್ಲಿ, ತೆಗೆಯೋ ಮುಂದೆ ಕಟ್ ಆಗ್ಬಾರ್ದಂತ ಅಷ್ಟೇ. ಇವಾಗ ಇದನ್ನ ಬಿಚ್ಚುತ್ತಾ ಇದ್ದೀನಿ. ಮಾಡೋದು ತುಂಬಾನೇ ಸುಲಭ. ಕೆಲವೊಂದು ಟ್ರಿಕ್ಸ್ ಅನ್ನ ಫಾಲೋ ಮಾಡಿದ್ರೆ ಸಾಕು, ಯಾರಾದ್ರೂ ಮನೆಯೊಳಗೆ ಮಾಡ್ಬೋದು. ಸ್ನೇಹಿತರೆ, ತುಂಬಾನೇ ಕೇರ್ಫುಲ್ ಆಗಿ ಈ ಸೆಟ್ಟನ್ನು ನಾವು ಬಿಡಿಸ್ಕೋಬೇಕಾಕೈತಿ. ನೋಡ್ತಾ ಇರ್ಬೋದು, ಈ ತರ ನಿಮ್ಗೆ ಗೊಂಬೆ ಬರ್ತಾವೆ. ಸೊ ಯಾವುದೇ ರೀತಿ ಅರ್ಜೆಂಟ್ ಮಾಡಕ್ ಹೋಗ್ಬೇಡ್ರಿ, ನಿಧಾನವಾಗಿ ತೆಗಿಬೇಕು. ಮೊದಲು ಇಲ್ಲಿ ಅಂಟ್ಕೊಂಡಿರೋದನ್ನ ಬಿಡಿಸ್ಕೋಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ನಿಧಾನವಾಗಿ ತಕೊಂಡ್ರೆ ಈ ತರ ನಿಮ್ಗೆ ಇದು ಇನ್ನೂ ಸ್ವಲ್ಪ ಆರಿದ್ಮೇಲೆ ಪೂರ್ತಿ ಬಿಳಿ ಕಲರ್ ಬರ್ತಾವ ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ಮನೆಯಾಗ ಮಾಡಿರುವಂತ ಸಕ್ಕರೆ ಗೊಂಬೆ ಎಷ್ಟು ಚೆನ್ನಾಗಿ ಬಂದಾವು. ಸೊ ಯಾವ್ದೇ ಕೆಮಿಕಲ್ ಇಲ್ಲ, ನಮ್ಮ ಹಳ್ಳಿ ಶೈಲಿ ಒಳಗೆ ಮಾಡಿದಂತ ಈ ತರ ಸಕ್ಕರೆ ಗೊಂಬೆಗಳು. ತಾವೆಲ್ಲರೂ ಕೂಡ ಸಣ್ಣ ಸಣ್ಣ ಟಿಪ್ಸ್ ಅನ್ನ ಅನುಸರಿಸಿ ಮಾಡಿದ್ರೆ ಈ ತರ ನೀವೇ ಮನೆಯಲ್ಲಿ ಮಾಡಿರುವಂತ ಸಕ್ಕರೆ ಗೊಂಬೆನ ತಿನ್ಬಹುದು.